ಫೋಟೋಶೂಟ್ ಹಾಗೂ ಸಾಂಗ್ಗಳಿಂದಲೇ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಚಿತ್ರ ಗೌರಿ. Samarjit lankesh ಹಾಗೂ Sanya Iyer ಡೆಬ್ಯೂ ನಟರಾಗಿ ನಟಿಸ್ತಾ ಇರುವ ಗೌರಿ ಚಿತ್ರದ ಟ್ರೇಲರ್ ರಿಲೀಸ್ ಆಗಿದ್ದು ಚಿತ್ರದ ಬಗ್ಗೆ ಕುತೂಹಲ ಮೂಡಿಸಿದೆ. ಸಿನಿಮಾದ ಟ್ರೇಲರ್ ಅನ್ನ ನಟ ಕಿಚ್ಚ ಸುದೀಪ್ ಸೋಮವಾರ ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾ ಯುವ ಜನತೆಗೆ ಸ್ಫೂರ್ತಿ ಎನ್ನಲಾಗಿದೆ. ಈ ಸಿನಿಮಾಕ್ಕೆ ಕಿಚ್ಚ ಸುದೀಪ್ ಅವರು ಬೆಂಬಲ ನೀಡ್ತಲೇ ಬಂದಿದ್ದಾರೆ. ಈಗಾಗಲೇ ಈ ಸಿನಿಮಾದ ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿವೆ. ಪ್ರತಿ ಯುವಕನ ಕನಸಿನ ಪಯಣವನ್ನ ಪ್ರತಿನಿಧಿಸುವ ಹಾಗೂ ಪ್ರತಿಯೊಬ್ಬರ ಮನೆಯಲ್ಲೂ ನಡೆಯುವ ಕಥೆಯನ್ನ ಪ್ರತಿನಿಧಿಸುವ ಕಥೆಯೇ ಗೌರಿ ಸಿನಿಮಾದಲ್ಲಿದೆ. ಇದರ ಪ್ರತಿ ದೃಶ್ಯದಲ್ಲೂ ಹೊಸತನ್ನ ಹೇಳುವ ಪ್ರಯತ್ನ ಮಾಡಲಾಗಿದೆ. ಎಲ್ಲರಿಗೂ ಆಪ್ತವಾಗುವ ವಿಷಯ ಈ ಸಿನಿಮಾದಲ್ಲಿದೆ. ಹಾಗೆಯೇ ಈಗಿನ ಯುವಜನತೆಗೆ ಸ್ಫೂರ್ತಿ ಸಂದೇಶವನ್ನ ಇದರಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ದೊಡ್ಡ ಬಜೆಟ್ನಲ್ಲಿ ಅದ್ದೂರಿಯಾಗಿ ನಿರ್ಮಾಣವಾಗಿರುವ ಗೌರಿ ಚಿತ್ರದ ಶ್ರೀಮಂತಿಕೆಯನ್ನ ಅದರ ಟ್ರೇಲರ್ನಲ್ಲಿಯೂ ಕೂಡ ನಾವು ಕಾಣಬಹುದಾಗಿದೆ. ಹಳ್ಳಿ ಹುಡುಗನ ಸಾಧನೆಯ ಕಥೆಯಂತೆ ಕಾಣಿಸುವ ಗೌರಿ ಸಿನಿಮಾದ ಟ್ರೇಲರ್ನಲ್ಲಿ ಸಮರ್ಜಿತ್ ಮಂಡ್ಯ ಭಾಗದ ಶೈಲಿಯಲ್ಲಿ ಖಡಕ್ ಡೈಲಾಗ್ ಹೇಳೋದು ಗಮನ ಸೆಳೆದಿದೆ. ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಡಲು ಬೇಕಾಗಿರುವ ಎಲ್ಲಾ ತಯಾರಿ ಮಾಡಿಕೊಂಡಿದ್ದಾರೆ ಅನ್ನೋದು ಇದರಲ್ಲಿ ಕಾಣಿಸ್ತಾ ಇದೆ. ನಟಿ Sanya Iyer ಕೂಡ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ಮೇಕಿಂಗ್ ಕ್ವಾಲಿಟಿ, ಹಾಡು, ಫೈಟ್ ಹಾಗೂ ಡೈಲಾಗ್ ಕೂಡ ಈ ಚಿತ್ರದ ಬಗ್ಗೆ ಭರವಸೆ ಮೂಡಿಸ್ತವೆ. ಈ ಸಿನಿಮಾ ಏನ್ ಹೇಳಲು ಹೊರಟಿದೆ ಅನ್ನೋದಕ್ಕೆ ಆಮಂತ್ರಣ ಈ ಟ್ರೇಲರ್ ಅಂತ ಹೇಳಬಹುದು. ಇದರಲ್ಲಿ ಕಥೆಯ ಸಾರಾಂಶ ಹಾಗೂ ಏನೆಲ್ಲಾ ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ತೋರಿಸಿದ್ದಾರೆ. ಇನ್ನಷ್ಟು ಅಚ್ಚರಿಯ ಅಂಶಗಳು ಕೂಡ ಇದರಲ್ಲಿದ್ದು ಈ ಸಿನಿಮಾವನ್ನ ಯಾಕೆ ನೋಡ್ಬೇಕು ಅನ್ನೋದಕ್ಕಿಂತ ಯಾಕೆ ಒಮ್ಮೆ ನೋಡಬಾರ್ದು ಎಂಬ ಕುತೂಹಲ ಮೂಡಿಸೋದೇ ಈ ಟ್ರೇಲರ್ನ ಉದ್ದೇಶ ಅಂತ ನಿರ್ದೇಶಕ ಅಭಿಪ್ರಾಯಪಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಹಲವು ರಂಗಭೂಮಿ ಕಲಾವಿದರ ದೊಡ್ಡ ಬಳಗವೇ ನಟಿಸಿದೆ. ಮಾನಸಿ ಸುಧೀರ್, ಸಂಪತ್ ಮೈತ್ರೇಯ, ಪ್ರಿಯಾಂಕಾ ಉಪೇಂದ್ರ, ಸಿಹಿ ಕಹಿ ಚಂದ್ರು, ಮುಖ್ಯಮಂತ್ರಿ ಚಂದ್ರು, ಲೂಸ್ ಮಾದ ಯೋಗಿ, ಅಕುಲ್ ಬಾಲಾಜಿ ಸೇರಿದಂತೆ ಒಟ್ಟು 80 ಕಲಾವಿದರು ಇದರಲ್ಲಿ ನಟಿಸಿರೋದು ವಿಶೇಷ. ಪ್ರತಿ ಕಲಾವಿದರು ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ಮಾನಸಿ ಸುಧೀರ್ ಈಗಾಗಲೇ ಕಾಂತಾರ ಚಿತ್ರದಲ್ಲಿ ಮಿಂಚಿದವರು. ಇನ್ನು ನಟ ಸಂಪತ್ ಮೈತ್ರೇಯರ ಶ್ರದ್ಧೆ ಹಾಗೂ ನಟನೆಯನ್ನ ಮೆಚ್ಚಲೇಬೇಕು. ಇವರ ಜೊತೆಗೆ ಹಲವು ದಿಗ್ಗಜ ನಟರು ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ಇದೆ. ಈ ಸಿನಿಮಾದಲ್ಲಿ 7 ಹಾಡುಗಳಿದ್ದು 5 ಸಂಗೀತ ನಿರ್ದೇಶನ ಮಾಡಿದ್ದಾರೆ.